ನಾವು ವೇಸ್ಟ್ ಅಂತ ಬಿಸಾಕುವ ಬಟ್ಟೆಯಿಂದ ಸುಂದರವಾದ ಡೋರ್ ಮ್ಯಾಟನ್ನು ಮಾಡೋಣ. ನೋಡಿ, ನಾನಿಲ್ಲಿ ಮೊದಲಿಗೆ ಅಕ್ಕಿ ಚೀಲನ ತೆಗೆದುಕೊಂಡಿದ್ದೀನಿ. ಹಾಗೆ ಹಳೆ ನೈಟಿ, ಹಾಗೆ ಬಟ್ಟೆ ಹೊಲಿದು ಉಳಿದಿರುತ್ತಲ್ಲ ಮಿಕ್ಕಿರುವಂತಹ ಚಿಕ್ಕ ಚಿಕ್ಕ ಬಟ್ಟೆನೆಲ್ಲ ಯೂಸ್ ಮಾಡಿ ನಾನು ಒಂದು ಡೋರ್ ಮ್ಯಾಟನ್ನು ರೆಡಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಇಲ್ಲಿ ಶೇರ್ ಮಾಡ್ತೀನಿ. ನೋಡಿ, ನಾನು ಇಲ್ಲಿ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಮುಚ್ಚಳನ ತೆಗೆದುಕೊಂಡು ರೌಂಡ್ ಶೇಪನ್ನು ಮಾರ್ಕಿಂಗ್ ಮಾಡಿ ಕಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ನೋಡಿ, ಇಲ್ಲಿ ಅಕ್ಕಿ ಚೀಲನ ಬಳಸ್ಕೊಂಡಿದ್ದೀನಿ. ಆನಂತರ ಇದು ನಾನು ಗ್ರಿಪ್ ಆಗಲಿಕ್ಕೋಸ್ಕರ ಅಷ್ಟೇ ವೇಸ್ಟ್ ನೈಟಿ ಅಂದರೆ ಹಳೆಯ ನೈಟಿ ಅದನ್ನು ಸಹ ತೆಗೆದುಕೊಂಡಿದ್ದೀನಿ. ನೀವು ಇದನ್ನು ಐರನ್ ಮಾಡಿಯೂ ಸಹ ಬಳಸ್ಬೋದು. ನಾನಿಲ್ಲಿ ಹಾಗೇನೇ ಬಳಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಬಟ್ಟೆ ಇದೆ ನೋಡಿ, ಅದನ್ನು ಬಳಸ್ಕೊಳ್ಬೋದು. ಆನಂತರ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಆಯಿತು. ಇವಾಗ ನಾವು ವೇಸ್ಟ್ ಬಟ್ಟೆನ ಒಂದು 3 ಇಂಚ್ ಉದ್ದ 3 ಇಂಚ್ ಅಗಲದಾಗಿ ಚಿಕ್ಕ ಚಿಕ್ಕ ಪೀಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಈ ರೀತಿ ಒಂದು ಮಾರ್ಕಿಂಗ್ ಮಾಡಿ ಕಟ್ ಮಾಡಿಕೊಂಡು ಇದೇ ರೀತಿ ಉಳಿದೆಲ್ಲ ಬಟ್ಟೆನೂ ಕಟ್ ಮಾಡ್ಕೊಳ್ತೀನಿ. 3 ಇಂಚ್ ಅಗಲ 3 ಇಂಚ್ ಉದ್ದದ ಇದನ್ನು ನೋಡಿ, ನಾವು ಬೇಗ ಬೇಗನೆ ಯಾವ ರೀತಿ ಈ ಬಟ್ಟೆಯನ್ನು ಕಟ್ ಮಾಡೋದು ಅಂತ ನೋಡುವ. ಈ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಇಟ್ಕೊಂಡು ನಮಗೆ ಎಷ್ಟು ಬೇಕಲ್ಲ ಫುಲ್ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ನೋಡಿ. ಆನಂತರ ನಾನೀಗ ಕಟ್ ಮಾಡಿರುವಂತಹ ಪೀಸನ್ನು ಇಟ್ಟುಕೊಂಡು ಕಟ್ಟಿಂಗ್ ಮಾಡಿದ್ರೆ ನಮಗೆ ಬೇಗ ಬೇಗ ಆಗಿಬಿಡತ್ತೆ ನೋಡಿ. ಆನಂತರ ಓಪನ್ ಮಾಡಿದರೆ ಮುಗಿದು ಹೋಯಿತು. ಬೇಗ ಬೇಗ ನಾವು ಕಟಿಂಗನ್ನು ಮಾಡ್ಕೊಳ್ಬೋದು. ಮತ್ತು ಪದೇ ಪದೇ ನಾವು ಅಳತೆ ಹಾಕಿ ಕಟ್ ಮಾಡಬೇಕನ್ನೋ ಹಂಗಿಲ್ಲ, ಒಂದೇ ಸಾರಿ ಇಷ್ಟ ಆಗೋಯಿತು. ಇದೇ ರೀತಿಯಾಗಿ ನಾನು ಉಳಿದಿರುವಂತಹ ಎಲ್ಲ ಬಟ್ಟೆ ಪೀಸನ್ನು ಕಟ್ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ನೀವು ಎಷ್ಟು ಕಲರನ್ನಾದರೂ ಬಳಸ್ಬೋದು. ನಿಮ್ಮ ಹತ್ರ ಯಾವ ಬಟ್ಟೆ ಮಿಕ್ಕಿದೆಯಲ್ಲ ಅದನ್ನು ಯೂಸ್ ಮಾಡಿಕೊಂಡು ನೀವು ಮಾಡ್ಬೋದು. ತುಂಬಾ ಈಸಿಯಾಗಿ ಯಾರು ಬೇಕಾದರೂ ಹೊಲಿಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಟಿಚಿಂಗ್ ಆದ ನಂತರ ನಾನು ನಿಮ್ಗೆ ತೋರಿಸ್ತೀನಿ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿರಿ. ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ನಾವು ಬ್ಲೌಸ್ ಡಿಸೈನ್ ಮಾಡಲಿಕ್ಕೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿಯಲ್ಲಿ ಸ್ಟಿಚ್ ಮಾಡೋದು ನೋಡಿ. ಇವಾಗ ನಾನಿಲ್ಲಿ ಸ್ವಲ್ಪ ಅಷ್ಟೇ ಕಟ್ ಮಾಡಿರುವಂತಹ ಪೀಸನ್ನು ಕಾಣಿಸ್ತಾ ಇದ್ದೀನಿ. ಇನ್ನು ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ್ಯಾವ ರೀತಿ ಬಟ್ಟೆಯನ್ನು ಬಳಸಿದ್ದೀನಿ ಅಂತ. ಆನಂತರ ನಾವು ಇದನ್ನು ಸುತ್ತ ಹೊಲ್ಕೊಳ್ಳೋಕ್ಕೆ ಪೈಪಿಂಗ್ ಥರ ಪಟ್ಟಿ ಬೇಕಾಗುತ್ತೆ ನಮಗೆ. ಇಲ್ಲಿ ಕ್ರಾಸ್ ಬಟ್ಟೆ ಇದ್ದರೆ ಕ್ರಾಸ್ ಬಟ್ಟೆನ ಕಟ್ ಮಾಡ್ಕೊಳ್ಬೋದು. ನನ್ನ ಹತ್ರ ಇಲ್ಲಿ ಕ್ರಾಸ್ ಬಟ್ಟೆ ಇರಲಿಲ್ಲ, ಹಾಗಾಗಿ ನಾನು ಸ್ಕ್ವೇರ್ ಶೇಪದ ಬಟ್ಟೆನೇ ಕಟ್ ಮಾಡಿ ಹೊಲಿಯುವಾಗ ನೆರಿಗೆ ಥರ ಕೊಟ್ಟು, ಅಂದರೆ ಪ್ಲೇಟ್ಸ್ ಥರ ಕೊಟ್ಟು ಹೊಲಿತೀನಿ. ಆವಾಗ ಅಲ್ಲಿಗೆ ಸರಿ ಹೋಗುತ್ತೆ. ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನಿ ಅಂತ ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ 2 ಇಂಚ್ ಅಗಲದ ಪಟ್ಟಿನ ಕಟ್ ಮಾಡಿಟ್ಕೊಳ್ತಾ ಇದ್ದೀನಿ ನಾನು.
ಆಯಿತು, ಇವಾಗ ಕಟಿಂಗು ಆಯಿತು. ತುಂಬಾ ಈಸಿ, ಪಟಾಪಟ್ ಅಂತ ಹೊಲಿದು ಬಿಡ್ಬೋದು. ಇವಾಗ ಎಲ್ಲನೂ ಅಟ್ಯಾಚ್ ಮಾಡ್ಕೊಂಡಾಯಿತು. ಈಗ ನೋಡಿ, ನಾನಿಲ್ಲಿ ಮೇಲ್ಗಡೆ ಬಟ್ಟೆ, ಕಾಟನ್ ಬಟ್ಟೆ ಇಟ್ಟಿದ್ದೀನಿ. ಹಾಗೆ ಕೆಳಗಡೆನೂ ಸಹ ನೈಟ್ ಇದು ಕಟ್ ಮಾಡಿದ್ದೀವಲ್ಲ ಅದನ್ನು ಇಡ್ತಾಯಿದ್ದೀನಿ. ಮಧ್ಯದಲ್ಲಿ ಅಕ್ಕಿ ಚೀಲದನ್ನು ಇಡ್ತಾಯಿದ್ದೀನಿ. ನೀವು ಅಕ್ಕಿ ಚೀಲ ಬೇಡ ಅಂದರೂ ಸಹ ಸ್ಕಿಪ್ ಮಾಡ್ಬೋದು, ಬರೀ ನೈಟಿನೇ ಯೂಸ್ ಮಾಡಿಕೊಂಡು ಈ ರೀತಿ ಡಿಸೈನನ್ನು ಸಹ ಮಾಡ್ಬೋದು. ನೋಡಿ, ಫುಲ್ಲಾಗಿ ನಾನಿಲ್ಲಿ ರೌಂಡ್ ಶೇಪಾಗಿ ಮೊದಲಿಗೆ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ಈ ಅಕ್ಕಿ ಚೀಲನ ಹಾಗೆ ನೈಟಿನ ಫುಲ್ ರೌಂಡಾಗಿ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ಆನಂತರ ಡಿಸೈನ್ ಪೈಪಿಂಗನ್ನು ಕೊಟ್ಟು ಡಿಸೈನ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ಪೂರ್ತಿಯಾಗಿ ಅಟ್ಯಾಚ್ ಮಾಡಿಕೊಂಡೆ. ಆನಂತರ ಈಗ ನಾವು ಅದನ್ನು ಕವರ್ ಮಾಡ್ಕೊಳ್ಬೇಕಲ್ಲ, ಸೈಡ್ ಕಾಣಿಸ್ಬಾರ್ದು ಅಂತ ಪೈಪಿಂಗ್ ಕೊಡ್ತಾ ಇದ್ದೀನಿ ನಾನು. ನಾನಿಲ್ಲಿ ಫೋಲ್ಡ್ ಮಾಡಿಬಿಟ್ಟು ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ಇದು ನಮ್ಮದು ನೇರ ಪಟ್ಟಿ ಇರೋದ್ರಿಂದ ನಾವು ಪೈಪಿಂಗ್ ಮಾಡುವಾಗ ಇಲ್ಲ ಅಂದರೆ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನಾವು ಪ್ಲೇಟ್ಸ್ ರೀತಿ ಅಂದರೆ ನೆರಿಗೆ ನೆರಿಗೆ ಕೊಟ್ಕೊತ ಸ್ಟಿಚ್ ಮಾಡಿದರೆ ಪೈಪಿಂಗ್ ನೀಟಾಗಿ ಬರ್ತದೆ. ಇಲ್ಲ ಅಂದರೆ ಕ್ರಾಸ್ ಬಟ್ಟೆ ಬೇಕಾಗುತ್ತೆ ಪೈಪಿಂಗಿಗೆ. ನೋಡಿ, ಈ ರೀತಿ ನೆರಿಗೆ ಕೊಟ್ಕೊತ ಸ್ಟಿಚ್ ಮಾಡ್ಕೊತ ಬರಬೇಕು. ಆಯಿತು ನೋಡಿ, ಇವಾಗ ಇದನ್ನು ಈ ರೀತಿ ನಿಮಗೆ ಎಷ್ಟು ಬಾರೀಕ ಬೇಕಲ್ಲ ಅಷ್ಟು ಬಾರೀಕದಾಗಿ ಮಡಿಸ್ಕೊಂಡು ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಈಸಿಯಾಗಿ ಪಟಾಪಟ್ ಅಂತ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪೂರ್ತಿಯಾಗಿ ಹೊಲಿದು ಬಿಡ್ತೀನಿ ನೋಡಿ, ಆಯಿತು. ಇವಾಗ ಇಲ್ಲಿ ನಾನು ಪಿಂಕ್ ಕಲರ್, ಗ್ರೀನ್ ಎಲ್ಲ ಕಲರ್, ನಿಮ್ಮ ಹತ್ರ ಯಾವ ಕಲರ್ ಇದೆಯಾ ನೋಡಿ ಆ ಕಲರನ್ನು ಕಟ್ ಮಾಡ್ಕೊಳ್ಳಿ. ನಾವು ಬಟ್ಟೆ ಹೊಲಿದು ಸ್ವಲ್ಪ ಸ್ವಲ್ಪ ಮಿಕ್ತದಲ್ಲ ಆ ಪೀಸನ್ನೆಲ್ಲ ಈ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ನಾನಿಲ್ಲಿ ಇವತ್ತಿಂದ ಯಾವ ರೀತಿ ಡೋರ್ ಮ್ಯಾಟ್ ಮಾಡ್ತೀನಿ ಅಂತ ಈ ರೀತಿ ನೋಡಿ ತ್ರಿಕೋನದೆಲ್ಲ ಮಡಿಸ್ಕೊಂಡು ಆನಂತರ ಈ ರೀತಿ ಮಡಿಸಿದರೆ ಆನಂತರ ಹೀಗಿಟ್ಟು ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಬ್ಲೌಸ್ ಎಲ್ಲ ಡಿಸೈನ್ ಮಾಡಲಿಕ್ಕೆ ನಾವು ಯಾವ ರೀತಿ ಮಾಡ್ತೀವಿ ನೋಡಿ ಅದೇ ಥರ ತುಂಬಾ ಸಿಂಪಲ್ ಆಗಿದೆ, ತುಂಬಾ ಈಸಿಯಾಗೂ ಕೂಡ ಇದೆ. ₹1 ಖರ್ಚಿಲ್ಲದೆ ಮನೆಯಲ್ಲಿ ಆರಾಮ್ಸೆ ಮಾಡ್ಕೊಳ್ಬೋದು ನಾವು ವೇಸ್ಟ್ ಬಟ್ಟೆಯಿಂದ. ನೋಡಿ, ಇದೇ ರೀತಿ ಪೂರ್ತಿಯಾಗಿ ನಾವು ಸ್ಟಿಚ್ ಮಾಡಬೇಕು. ಇವಾಗ ನೋಡಿ, ಫುಲ್ಲಾಗಿ ನಾನು ಹೊಲಿದಿದ್ದೀನಿ. ಆನಂತರ ನೆಕ್ಸ್ಟ್ ಕಲರ್ ಇದೇ ರೀತಿಯಾಗಿ ಸ್ಟಿಚಿಂಗ್ ಹಾಕಬೇಕು. ಆನಂತರ ಮೇಲ್ಗಡೆ ಒಂದು ಸ್ಟಿಚ್ ಹಾಕಬೇಕು. ನಾನು ಹಾಕಿರುವಂಥ ಸ್ಟಿಚ್ಚು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಮರ್ತಿದ್ದೆ. ಮೂರನೇ ಸ್ಟೆಪ್ಪಲ್ಲಿ ನಾನು ಹಾಕಿರುವಂಥದ್ದು ಸ್ಟಿಚ್ ಕಾಣಿಸುತ್ತೆ, ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದನ್ನು ಸಹ ಇದೇ ರೀತಿಯಾಗಿ ಪೂರ್ತಿ ನಾವು ಡೋರ್ ಮ್ಯಾಟ್ ಮುಗಿಯುವರೆಗೂ ಇದೇ ರೀತಿಯಾಗಿ ಸ್ಟಿಚಿಂಗ್ ನೋಡಿ.
ಸ್ಟಿಚಿಂಗ್ ಮಾಡ್ಕೊತ ಬಂದರೆ ಆಯಿತು. ನಿಮ್ಮ ಹತ್ರ ಯಾವ ಕಲರ್ ಬಟ್ಟೆ ಇದೆಯಲ್ಲ ಅದನ್ನು ನಾವು ಸ್ಟಿಚಿಂಗ್ ಮಾಡುವಾಗ ಮೇಲ್ಗಡೆ ಸ್ಟಿಚ್ ಮಾಡಿ ವೇಸ್ಟ್ ಬಟ್ಟೆ ಇರುತ್ತಲ್ಲ, ನೆಕ್ಸ್ಟ್ ನಾವು ಮತ್ತು ಇನ್ನೊಂದು ಲೇಯರ್ ಸ್ಟಿಚ್ ಮಾಡುವಾಗ ಆ ವೇಸ್ಟ್ ಇರೋದನ್ನು ಮೇಲ್ಗಡೆದು ಹೊಲಿದಿರುವ ವೇಸ್ಟ್ ಬಟ್ಟೆನ ಇದರಲ್ಲಿ ಕವರ್ ಆಗೋ ರೀತಿ ಮಾಡಿಸ್ಬೇಕು, ಹೊಲಿಬೇಕು. ಯಾಕಂದರೆ ಅದು ಕಾಣಿಸ್ಬಾರ್ದು ನಮಗೆ. ಆ ರೀತಿ ಇಟ್ಟು ಅದನ್ನು ಕವರ್ ಮಾಡ್ಕೊತ ಹೊಲಿಬೇಕು. ಆವಾಗ ನೀಟಾಗಿ ಕಾಣಿಸುತ್ತೆ ನೋಡಿ. 3 ಲೇಯರ್ ಆಯಿತು. ಇವಾಗ ನೋಡಿ, ನಾನು ನಿಮಗೆ ಹೊಲಿಗೆ ಹಾಕಿರೋದು ವಿಡಿಯೋ ಕಾಣಿಸಿರಲಿಲ್ಲ. ಮತ್ತೊಂದು ಹೊಲಿಗೆನ ಅಂದರೆ ಸ್ವಲ್ಪ ಮೇಲ್ಗಡೆ ತಗೊಂಡು ಹೊಲಿಗೆನ ಹಾಕ್ಕೊಳ್ಬೇಕು. ಆವಾಗ ಇನ್ನೂ ನೀಟಾಗಿ ಕೂತ್ಕೊಳ್ಳುತ್ತೆ, ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರಿಪ್ ಆಗಿಯೂ ಸಹ ಇರುತ್ತೆ. ಇವಾಗ ಕಾಣಿಸ್ತೀನಿ ನೋಡಿ, ಸ್ವಲ್ಪ ಮೇಲ್ಗಡೆ ತಗೊಳ್ಬೇಕು ನೋಡಿ. ಮೇಲ್ಗಡೆ ತಗೊಂಡು ಒಂದು 1/4 ಇಂಚ್ ಮೇಲ್ಗಡೆ ತಗೊಂಡು ಸ್ಟಿಚಿಂಗನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಡಿಸೈನ್ ನೀಟಾಗಿ ಕೂತ್ಕೊಳ್ಳಿ ಅಂತ. ನಾವು ತುದಿಯಾಗಿ ಹೊಲಿದಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಮೇಲ್ಗಡೆ ತಗೊಂಡು ಸ್ಟಿಚಿಂಗ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಈ ಸ್ಟಿಚಿಂಗ್ ಏನೂ ಕಾಣಿಸೋದಿಲ್ಲ. ಮತ್ತು ನಾವು ಮತ್ತೊಂದು ಡಿಸೈನ್ ಅಲ್ಲಿ ಬಂದು ಕೂತ್ಕೊಳ್ಳೋದ್ರಿಂದ ಅದಷ್ಟಾಗಿ ಕಾಣಿಸೋದಿಲ್ಲ. ಪ್ರತಿ ಲೇಯರ್ ಹೊಲಿದವಾಗಲೂ ಇದೇ ರೀತಿಯಾಗಿ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅವಾಗ ನೀಟಾಗಿ ಕೂತ್ಕೊಳ್ಳುತ್ತೆ ಮತ್ತು ತುಂಬ ಗಟ್ಟಿಯಾಗೂ ಸಹ ಇರುತ್ತೆ. ನೋಡಿ, ಇಷ್ಟಾಯಿತು. ಇವಾಗ ಪೂರ್ತಿ ಮುಗೀತು. ಈಗ ನೆಕ್ಸ್ಟ್ ಲೇಯರನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಪೂರ್ತಿ ಆಯ್ತು ಈಗ ಹೊಲ್ದು. ಕೊನೆಯದಾಗಿ ಯಾರು ಬೇಕಂದರೂ ಮಾಡ್ಬೋದು. ಚಿಕ್ಕ ಚಿಕ್ಕ ಬಟ್ಟೆ ಪೀಸ್ಗಳಲ್ಲಿದ್ದರೆ, ಬ್ಲೌಸೆಲ್ಲ ಹೊಲಿದಿರುವಂಥ ಪೀಸ್, ಸಣ್ಣ ಸಣ್ಣ ಪೀಸೆಲ್ಲ ಇದ್ದರೂ ಕಲರ್ ಕಲರಲ್ಲಿ ಸಹ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಆಯಿತು, ಈಗ ಫೈನಲ್ ಆಗಿ ಮಧ್ಯದಲ್ಲಿ ಒಂದು ಸ್ವಲ್ಪ ಈ ರೀತಿನಾದರೂ ಮಾಡ್ಬೋದು, ಇಲ್ಲ ಒಂದು ಬಟ್ಟೆ ಕೊಟ್ಟರೂ ಸೆಕ್ಯೂರ್ ಮಾಡ್ಬೋದು. ಇದರಲ್ಲೂ ಸ್ವಲ್ಪ ಸ್ಟಿಚ್ ಮಾಡಿ ಆನಂತರ ಮಧ್ಯದಲ್ಲಿ ಒಂದು ರೌಂಡ್ ಶೇಪಲ್ಲಿ ಬಟ್ಟೆನ ಹಾಕಿ ಫಿನಿಶಿಂಗನ್ನು ಮಾಡಿದ್ದೀನಿ. ಇವಾಗ ಮಧ್ಯೆ ಬಂದ ನಂತರ ಸ್ವಲ್ಪ ಗಟ್ಟಿ ಬರುತ್ತೆ, ನಿಧಾನಕ್ಕೆ ನೋಡ್ಕೊಳ್ತಾ ಸ್ಟಿಚ್ ಮಾಡಬೇಕು. ಮಷಿನ್ ತಿರುಗಿಸುವಾಗ ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕು, ಕೈ ಮನ್ ಬರುವಂಥ ಚಾನ್ಸ್ ಇರುತ್ತೆ. ಆಯಿತು, ಇವಾಗ ಮಧ್ಯದಲ್ಲಿ ಒಂದು ರೌಂಡ್ ಶೇಪಾಗಿ ಬಟ್ಟೆನ ಎತ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ಟೈಟ್ ಅನಿಸ್ತಾ ಇದೆ, ಇದನ್ನು ಇಟ್ಟು ಆ ವೇಸ್ಟ್ ಕಾಣದೇ ಇರೋ ಥರ ಸೆಕ್ಯೂರ್ ಮಾಡಬೇಕು. ಈ ರೀತಿಯಾಗಿ ಸ್ಟಿಚ್ ಮಾಡಬೇಕು, ನಿಧಾನಕ್ಕೆ ಮಾಡಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ತುಂಬ ಈಸಿಯಾಗಿ ಡೋರ್ ಮ್ಯಾಟನ್ನು ಸ್ಟಿಚ್ ಮಾಡೋದಂತ. ನಾವು ಬೇಡ ಅಂತ ಬಿಸಾಕಿರುವಂತಹ ಬಟ್ಟೆಯಿಂದಲೇ ಸುಂದರವಾದಂತಹ ಡೋರ್ ಮ್ಯಾಟನ್ನು ಮಾಡ್ಕೊಳ್ಬೋದು. Thank you friends, thank you for watching my channel. Thank you. ಆಯಿತು ನೋಡಿ, ಫೈನಲ್ ಆಗಿ ಡೋರ್ ಮ್ಯಾಟ್ ರೆಡಿ.